ಹಾಯ್ ರೀ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಸಂಡೇ ನೋಡ್ರಿ, ರವಿವಾರ ದಿನದ ಲಾಗ ನಾನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡಾಕತ್ತೀನಿ ರೀ. ಸೊ ಆಲ್ರೆಡಿ ಇಲ್ಲೊಂದು ಬಕೆಟ್ ನೀರು ಕಾಸಿ ನೋಡ್ರಿ. ಈಗ ಇವತ್ತು ಮಳೆ ಹೊರಪಾಗೈತಿ, ಚುಮ್ಮ ಚುಮ್ಮ ಬಿಸಿಲು ಬಿದ್ದೈತಿ, ಕಟ್ಟಿಗೆ ಒಣಗಿದ್ದೇವು ರೀ. ಅದಕ್ಕಂತೇಳಿ ಮತ್ತು ಈಗ ಒಂದು ಬಕೆಟ್ ನೀರು ಕಾಸು ಕೊಟ್ಟಿನಿ. ಯಜಮಾನ್ರಿ ಸದ್ಯಕ್ಕೆ ಜಳಕ ಮಾಡ್ತಾರೆ. ಮತ್ತು ಇನ್ನೊಂದು ಗುಂಡಿಗೆ ತಂದು ಇಲ್ಲಿ ಇಟ್ಟಾರ ನೋಡ್ರಿ. ಕಟ್ಟಿಗೆಲ್ಲೆಲ್ಲ ಅದಾವ್ರಿ, ಸ್ವಲ್ಪ ವೇಸ್ಟ್ ಎದಕ್ಕೆ ಮಾಡೋದು ಸುಮ್ಮನೆ ಅಂತೇಳಿ ನಾನು ಈ ಥರ ಡ್ರೈವರ್ನೇ ಐತಲ್ರಿ, ಇವತ್ತು ಆರಾಮ್ಸೆ ಅನ್ಸಕತ್ತೈತಿ ನೋಡ್ರಿ. ಈ ಥರ ಫೀಲ್ ಮೊದಲು ಯಾವತ್ತೂ ಅನಿಸಿರ್ಲಿಲ್ಲ, ಯಾಕಂದ್ರೆ ಪಿಲ್ಯ ಮನೆಗೆ ಇರ್ತಿದ್ದ ನೋಡ್ರಿ, ಆ ಒಂದು ಕಾರಣಕ್ಕಾಗಿ. ಸೊ ಇವಾಗ ಇಬ್ಬರು ಮನ್ಯಾಗ ಅದಾರ. ಯಜಮಾನ್ರದ್ದು 9:30ಗೆ ಅದು ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಲಗೋಟೆದ್ದ ನೀರು ಕಾಯಕಿಟ್ಟಿದ್ದೀನಿ ರೀ. ಸೊ ಬರ್ರಿ, ಇವತ್ತಿನ ದಿನಚರಿ ನಮ್ಮದು ಶುರುವಾಗೈತಿ. ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತೀನಿ. ದಯವಿಟ್ಟು ಎಲ್ಲೂ ಯಾರು ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಕಟ್ಗೆ ಒಲೆ ಮ್ಯಾಲೆ ನೀರು ಕಾಸು ಮೈ ತೊಗೊಂಡ್ರೆ ಅದೊಂಥರ ಮೈ ಹಳವಾರಾಗುತ್ತೆ ಅನ್ನಂಗೆ ಫೀಲ್ ನೋಡ್ರಿ. ಮತ್ತೇನು ಮಾಡೋದು, ಇವಾಗ ಒಂದೊಂದು ಸರಿ ಆಪ್ಷನೇ ಇರಂಗಿಲ್ಲ ನೋಡ್ರಿ. ಮತ್ತು ನಾವಾದ್ರೆ ಇಲ್ಲಿ ಇಷ್ಟು ಥರ ಅನುಕೂಲ ಐತಿ, ಯೂಸ್ ಮಾಡ್ಕೊಳತ್ತೀವಿ. ಕೆಲವ್ರಿಗೆ ಅನುಕೂಲ ಇದ್ದೂ ಯೂಸ್ ಮಾಡೋಂಗಿಲ್ಲ, ಬ್ಯಾಸ್ರನೂ ಆಗ್ತಿರ್ತೈತಿ ಪಾಪ. ಮತ್ತು ಒಬ್ಬೊಬ್ಬರಿಗೆ ಆಪ್ಷನ್ನೇ ಇರಂಗಿಲ್ಲ. ಸಿಟಿ ಊರಾಗ ನೋಡ್ರಿ, ಇಲ್ಲೇ ನಮ್ಗೆ ಒಂದು ಅಪ್ರೂಪ ಇದು ಇಲ್ಲಿ ಈ ಥರ ವಾತಾವರಣ ಸಿಕ್ಕಿದ್ದು. ಸೊ ಏನೇ ಇರಲ್ಲಕ್ಕ, ಊರ ಕಡೆ ಯಾರಾದರೂ ಹಳ್ಳಿ ಕಡೆ ವಾತಾವರಣ ಇದ್ದ ರಿಲೇಷನ್ಗಳು ಇದ್ರೆ ಮಾಡಿದ್ರೆ ಹೋದಾಗ ಈ ಥರ ಒಲೆ ಮ್ಯಾಲೆ ನೀರು ಕಸ್ಕೊಂಡು ಮೈ ತಕ್ಕೋರಿ, ಎಷ್ಟು ಮೈ ಹಳವಾರು ಆಗ್ತೈತಿ ನೋಡ್ರಿ, ಆರಾಮಂತ ಅನ್ನಿಸ್ತದ. ಸೊ ಇವಾಗ ನೆಕ್ಸ್ಟು ಏನು ಕೆಲಸ ಮಾಡ್ತೀವಂತ ನೋಡೋಣ. ಮೆಡಿಸನ್ ಅದೆಲ್ಲ ತೊಗೊಳಕತ್ತೀವಿ ನೋಡ್ರಿ. ಭಾಳ ಬಾಯಿ ಒಂಥರ ಕೆಟ್ಟಂಗಾಗಿ ಬಾಯಿ ಸೈಸಾದಂಗೆ ಆಗಿತ್ತು ರೀ. ಸೊ ಇವಾಗ ಏನೈತಿ, ಯಜಮಾನ್ರು ಇಡ್ಲಿ ಸಾಂಬಾರು ಮತ್ತು ವಡಾನು ಕೂಡ ತೊಗೊಂಡು ಬಂದಿದ್ದಾರೆ ನೋಡ್ರಿ, ಚಟ್ನಿ ಅದನ್ನು. ಭಾಳ ದಿನ ಆಗಿತ್ತು ತೊಗೊಂಡು ಬಂದಿರಲಿಲ್ಲ. ಸೊ ಮನೆಯೊಳಗೆ ಮಾಡೋದು ತಿನ್ನೋದು ಆಗಿತ್ತು. ಸ್ನೇಹಾಗ ಭಾಳ ಫೇವ್ರೇಟ್ ರೀ ಇಡ್ಲಿ ಹೊರ್ಗಡೆಯಿಂದ. ನಮ್ಮ ಮನ್ಯಾಗ ಭಾಳ ಇಡ್ಲಿ ಮಾಡೋದೇ ಇಲ್ಲ, ಆಕೆಗೆ ಅಷ್ಟು ಲೈಕೂ ಮಾಡಲ್ಲ. ನಮ್ಮ ಮನ್ಯಾಗ ಭಾಳ ಈಗ ದೋಸೆ ಮತ್ತು ಪಡ್ಡು ಫೇವ್ರೇಟ, ಅದನ್ನ ನಾವು ಜಾಸ್ತಿ ಮಾಡುವಂಥದ್ದು. ಈ ಥರ ಯಾವಾಗಾದರೂ ಒಮ್ಮೆ ಅಪರೂಪಕ್ಕೆ ನಾವು ಹೊರ್ಗಡೆಯಿಂದ ಇಡ್ಲಿ ತಂದು ತಿಂತೀವಿ ನೋಡಿರಿ. ಇವಾಗ ಎಲ್ಲರಿಗೂ ಕೂಡ ಮತ್ತು ಹಾಕ್ಕೊಡಕತ್ತೀನಿ ಸದ್ಯಕ್ಕೆ ನಾನು. ಸ್ವಲ್ಪ ಹಂಗೆ ಆಗುತ್ತಲ್ರಿ, ಏನಾದರೂ ಸೊಗಸಿಲ್ಲ ಆರಾಮಿಲ್ಲ ಅಂದಾಗ ಯಾರ ಕೈಯಿಂದಾರ ತಿನ್ಬೇಕು ಅನ್ನಿಸ್ತದ, ಇಲ್ಲಿಕಂದ್ರೆ ಏನಾದರೂ ಈ ಥರ ಒಟ್ಟು ನಮ್ಮ ಕೈ ಬಿಟ್ಟು ಇನ್ನೊಬ್ಬರು ಮಾಡಿಕೊಟ್ಟಿದ್ದು ತಿನ್ಬೇಕಂತ ಅನ್ನಿಸ್ತಿರ್ತದ. ಸೊ ಇವಾಗ ಎಲ್ಲರೂ ನಾಷ್ಟ ಮಾಡಮಂತ ಬರ್ರಿ. ಇವತ್ತು ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿದ್ರಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿ ಸಾರಿ ಯಾವಾಗಾರ ತಂದ್ರೆ ಸೋಮವಾರ ತರ್ತಿದ್ರು, ಇವಾಗೆಲ್ಲ ಟೈಮ್ ಅಡ್ಜಸ್ಟ್ಮೆಂಟ್ ಆಗಲ್ಲ ರೀ ಮೊದ್ಲಿನ ಥರ. ಪಿಲ್ಲು ಲಗುಟನೆ ಹೋಗ್ತಾನೆ ಸ್ಕೂಲಿಗೆ, ಅವ್ನು ಬಿಟ್ಟು ತಿನ್ನೋಕ್ಕೂ ನಮ್ಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ರವಿವಾರ ಇಬ್ಬರು ಮನೆಯೊಳಗೆ ಇರ್ತಾರೆ ಮಕ್ಕಳು. ಮೊದ್ಲು ಸೋಮವಾರ ತರೋದನ್ನು ಇವಾಗ ರವಿವಾರಕ್ಕೆ ನಾವು ಬದಲಾಸ್ಕೊಂಡಿವ್ರಿ. ಏನಾದರೂ ನಾಷ್ಟ ತರೋದಿದ್ರೆ ತರಲ್ಲ, ಅಪರೂಪ ನಾವು ಹೊರಗಡೆ ನಾಷ್ಟ ತಂದು ತಿನ್ನೋದು, ಏನಾದರೂ ಹೊರಗಡೆ ಪಾರ್ಸಲ್ ತಂದು ತಿನ್ನೋದು. ಮನೆಯೊಳಗೆ ಜಾಸ್ತಿ ಏನಿದ್ರೂ ವೆರೈಟಿ ಮಾಡಿ ಊಟ ಮಾಡ್ತೀವಿ ನಾವು. ನಂದಂತೂ ಅವತಾರ ಹೆಂಗಾಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ, ಫುಲ್ಲ ಬ್ರೈಟ್ ಇದ್ದವರು ಈಗ ಬ್ಲ್ಯಾಕ್ ಕಲರಿಗೆ ಆಗ್ಬಿಟ್ಟೆ ನೋಡ್ರಿ. ತಿರುಗಾಟನೂ ಹೆಚ್ಚಾಗೈತಿ. ಇವಾಗ ಅಷ್ಟು ಬಿಸಿಲಿಲ್ಲ ಅಂತಂದ್ರೂ ಓಡಾಟ ಜಾಸ್ತಿ ಆಗಿಬಿಟ್ಟೈತಲ್ಲ, ಆ ಕಾರಣಕ್ಕಾಗಿ ಮನೆಗಿದ್ದರು ಒಮ್ಮೆ ಈ ಥರ ಕೆಲ್ಸಕ್ಕೆ ಅಡ್ಡಾಡಿದ್ರೆ ಸ್ವಲ್ಪ ಕಲರ್ದೊಳಗೆ ಚೇಂಜಸ್ ಆಗೋದು ಸಹಜ. ಜೊತೆಗೆ ಹೆಲ್ತ್ನು ಅಷ್ಟು ಅಪ್ಸೆಟ. ಈ ಹುಬ್ಳಿಗೆ ಹೋದೋ ನೋಡ್ರಿ, ಸ್ವಲ್ಪ ಜಾಸ್ತಿ ಹೀಟುನ ಆದಂಗೂ ಅಂತ ಅನ್ನಿಸ್ತದ. ಎಲ್ಲ ಕೂಡಿ ಒಮ್ಮೆ ಬಾಡಿಗೆ ಪ್ರೆಷರ್ ಬಿದ್ದಂಗೆ ಆಗೈತಿ. ಈಗೆಲ್ಲರೂ ಮೊದಲ ನಾಷ್ಟ ಮಾಡಿ ನಿಮ್ಮ ಜೊತೆಗೆ ಸಿಗ್ತೀವಿ.
ನಾಷ್ಟ ಆಯ್ತು ನೋಡ್ರಿ. ಅದೇ ನೀರಲ್ಲಿ ಮ್ಯಾಗ ಎಲ್ಲರ್ಗಿ ನೀರು ಕಾಸು ಕೊಟ್ಟಿನಿ. ಇವತ್ತು ಸ್ನೇಹನ್ ರವಿವಾರ ಅಲ್ರಿ, ಹಂಗಾಗಿ ಸ್ನೇಹನ್ ತಲೆ ತೊಳಿಬೇಕಾಗಿತ್ತು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ಏನಾದರೂ ದದ್ರ ಭದ್ರ ಆಗಿ ಒಂದೇನೋ ಮಾತನ್ಯಾಗ ಮಿಸ್ಟೇಕ್ ಆಗಿ ಮಾತಾಡ್ಬಿಡ್ತೀನಿ. ಈಗ ಸ್ವಲ್ಪ ಗುಳಿಗೆ ತೊಗೊಂಡು ರಾತ್ರಿ ಕೆಟ್ಟ ಜೀವ ಹಿಂಡ್ದಂಗೆ ಆಗುತ್ತೆ ಈ ಗುಳಿಗೆ ತೊಗೋಬೇಕಂದ್ರೆ. ಇಷ್ಟು ಗುಳಿಗೆಗಳು ತೊಗೊಂಡು ನೀರು ಕುಡಿದ್ರೆ ಅರ್ಧ ಹೊಟ್ಟೆನ ತುಂಬಿಡ್ತ್ರಿ. ನಾಷ್ಟನ ಅರ್ಧ ಮಾಡ್ತೀನಿ, ಗುಳ್ಗಿನ ಜಾಸ್ತಿ ತೊಗೊಂಡು ನೀರು ಕುಡಿತೀನಿ ನೋಡ್ರಿ. ಇಲ್ಲಿಕಂದ್ರೆ ಹೊಟ್ಟೆ ತುಂಬ ನಾಷ್ಟ ಮಾಡಿ ಗುಳ್ಗೆ ತೊಗೊಳಕ್ ಹೋದ್ನಿ ಅಂದ್ರೆ ಹೊಟ್ಟೆ ಉಬ್ಬರ್ಸದಂಗೆ ಆಗಿ ಅಡ್ಡಾಡಕ್ಕೆ ಬರಕ್ಕೆ ತ್ರಾಸದಂಗೆ ಆಗುತ್ತೆ. ಅದಕ್ಕಂತೇಳಿ ಹಸಿ ಶೇಂಗಾ ನೋಡ್ರಿ ಮನ್ ತಂದಿದ್ದು, ನಾನು ತಿಂದೆ ನೋಡ್ರಿ ಈಗ. ನನ್ನ ಮಗಳು ಮಾರಿ ಕಿವಿಸ್ತಾಳ್ರಿ ಗುಳಿಗೆ ನೋಡಿ, ಗಂಟಲ್ದಾಗ ಅದೇ ವಾಸನೆ ಬಂದಂಗೆ ಆಗತ್ತೆ ರೀ. ಮತ್ತೇನು ಮಾಡ್ಬೇಕು, ಈ ನಿರ್ವಾಣಿಲ್ಲ ತೊಗೋಬೇಕು ನೋಡ್ರಿ. ಆರೋಗ್ಯವಾಗಿರ್ಬೇಕಂದ್ರೆ ತೊಗೊಳಬೇಕು, ಏನು ಮಾಡೋಕ್ಕಾಗಲ್ಲ.
हे काढून दे.
ಇದು ಈಗ ಲಿಕ್ವಿಡ ನೀರನ್ನೇ ಹಾಕೊಂಡು ಕುಡಿಯೋದ್ರಿ. ಇದು ಒಂದು ಚಮಚ ತೊಗೋಬೇಕು ನೋಡ್ರಿ. ಶುಗರ್ ಫ್ರೀ ಅಂತ ಐತಿ ಇದು, ಆರೆಂಜ್ ಫ್ಲೇವರ.
अगं चमच्यामध्ये एक
ಲೈಕ್ ಅನ್ನತ್ರಿ, ಉಂಡಿದ್ದೆಲ್ಲ ಹೊರಗೆ ಬರ್ತದ ಅನ್ನಂಗೆ ಫೀಲ್ ಆಗ್ತದ.
मम्मी मम्मी
ಓ ಏನಪ್ಪ?
अगं चमच्यामध्ये एक चमचा प्यायचं.
ಹ್ಞೂ
पहिला पीते.
चमच्यामध्ये
ಹ್ಞೂ
पहिला एक चमचा म्हणजे एक चमचा हे औषध प्यायचं.
ಹ್ಞೂ ರುಚಿ ಅದಾವ ಹಸಿ ಶೇಂಗಾ, ಮಸ್ತ್ ಅದಾವ. ಓಕೆ, ಮತ್ತೆ ಸಿಗೋಣ. ಈಗ ನನ್ನ ಮಗ ನೋಡ್ರಿ ಸದ್ಯಕ್ಕೆ ಏನು ಮಾಡಕತ್ತಾನಂತ ಹೇಳಿ ಇಲ್ಲಿ ಅದು ಲಿಕ್ವಿಡ್ ಇರುತ್ತೆ ನೋಡ್ರಿ ಬಾಂಡೆ ತಿಕ್ಕದ, ಅದ್ರದ್ದು ಡಬ್ಬಿ ತೊಗೊಂಡಾನ, ಖಾಲಿ ಆಗೈತದ. ಸೊ ಇದು ಏನಂದ್ರೆ ಯೂಸ್ ಮಾಡಿದ್ರೆ ಆಯ್ತಂತ ನಾ ಹಂಗೆ ಇಟ್ಟಿನಿ ರೀ. ಅದು ಈ ಥರ ಚಂದ ಐತ್ರಿ ಅದು. ಎಣ್ಣೆ ಗಿಣ್ಣೆ ಅಂದ್ರೆ ದೇವ್ರಿಗೆ ಹಾಕಕ್ಕೆ ಎಣ್ಣೆ ಇರ್ತದೆ ನೋಡ್ರಿ, ಅದೆಲ್ಲ ಸಪ್ರೇಟ್ ಮಾಡಿ ಬಾಟ್ಲ್ಯಾಗ ಇಟ್ರೆ ಚೆನ್ನಾಗಿ ಅನ್ಸ್ತದೆ. ನಾ ಅದು ನನಗೆ ಇಟ್ಟಿನಿ ರೀ. ಅದಿನ ನಾನು ಕೆಲಸ ಮಾಡ್ಕೊಂಡಿಲ್ಲ. ಇವಾಗ ನೋಡ್ರಿ ಸದ್ಯಕ್ಕೆ ಅದನ್ನು ತುಂಬ್ಯಾನ. ಪೈಪ್ನಾಗ ನೀರು ಬರಲಾಗವ್ರಿ, ಯಾಕಂದ್ರೆ ಅಲ್ಲಿ ಟಾಕ್ಯಾಗ ಏನೈತಿ ಖಾಲಿ ಆಗೈತೆ ನೀರು, ಹಂಗಾಗಿ ಪೈಪ್ ಮ್ಯಾಗ ಬಂದೈತಿ. ಸೊ ಜಗ್ಗಿದ್ರೆ ನೀರು ಬರವಲ್ವು. ಸ್ನೇಹಗ ಹೇಳಿ ಕಳ್ಸೀನಿ ರೀ, ಅಂಟಿಗೆ ಬೋರ್ ಚಾಲೂ ಮಾಡೋಣವ ಅಂತೇಳಿ. ಆಕಿನೂ ಹೋಗ್ಯಾಡ್ರಿತಾಳೆ ಹೇಳಿ ಬರಾಕ. ಈ ನನ್ನ ಮಗ ಇಷ್ಟು ಆಟ ಆಡ್ಕೊಂತ ಕುಂತಾನ. ಪಿಲ್ಯ, ಏಯ್, ಅರ್ಬಿ ಹೊಲಸು ಮಾಡ್ಕೊಬೇಡ ನೀನು, ಮತ್ತು ತೊಯ್ಸ್ಕೋಬೇಡ, ಮಾಡಾಗೈತಿ ಅರಿಬಿ ಒಣಗಲ್ಲ. ಹಾಂ, ಇಲ್ಲಿ ಏನು ಈ ಥರ ಹೊಲಸಾಗೈತಪ್ಪ ಅಂತಂದ್ರೆ ಇದು ಇವು ಏನಂದ್ರೆ ಓನರ್ ಅಂಟಿ ಯಾರು ಮನ್ಯಾಗ ಏನೋ ಒಂದು ಸ್ವಲ್ಪ ಫರ್ನಿಚರ್ ಕೆಲಸ ಇತ್ತಂತ್ರಿ. ಅವು ಚೆಕ್ ಇರ್ತಾವೆ ನೋಡ್ರಿ, ಅವೆಲ್ಲ ತುಂಬಿಟ್ಟಿದ್ರು. ನಾನು ಹಿಂಗೆ ಒಲಿ ಪಲಿ ಹಚ್ಚಕ್ಕೆ ಬರ್ತಾನಂತ ತೊಗೊಂಡು ಬಂದಿದ್ನೆ. ಒಂದು ಮನೆ ಮಳೆ ಬರ್ನ ನೀರು ತುಂಬಿದ್ವಿ ನೋಡ್ರಿ. ನಾ ಹಂಗೆ ಅದನ್ನ ಚೀಲ ಒಲಿ ಹಚ್ಚಕ್ಕೆ ತೊಗೊಂಬಂದಿದ್ದೆ. ಮ್ಯಾಗೆಲ್ಲ ಕಟ್ಟಿಗೆ ಒಣ ಕಾಣಿಸಕತ್ತಿದ್ದು. ಅದು ಕೆಳಗೊಂದು ಓಲ್ ಐತ್ರಿ, ನಾನು ನೋಡೇ ಇಲ್ಲ. ಹಂಗಾಗಿ ಅದು ಸೋರೆ ಅವ್ರು ಇಲ್ಲಿ ತಂದಿಡೋಣ. ಈ ನನ್ನ ಮಗ ಇದ್ರೆ ಅದನ್ನು ಎಲ್ಲ ಕಚ್ಚ ಪಚ್ಚ ತುಳಿದು ಬಿಟ್ಟನ ಕ್ಯಾರಿ ಬ್ಯಾಗ. ಹಂಗಾಗಿ ಅದೆಲ್ಲ ಸೋರೈತಿ, ಈ ಥರ ಆಗೈತೆ ನೋಡ್ರಿ. ಮಳೆ ಬಂದ್ರೆ ಎಲ್ಲ ಹೋಗ್ತದ. ಆಗ ಆಗ ಆ ಮೋರೆಗೇನು ಹೋಗಿಸ್ಬೇಡ, ನೀರು ಹೋಗಲ್ಲ ಪಿಲ್ಲು. ನೋಡ್ರಿ ಮಾಡಾಗೈತೆ ಅನ್ನೋದ್ರಾಗ ಮಳಿನೇ ಚಾಲು ಆಯ್ತು. ಸಣ್ಣಗ ಮಳೆ ಬೀಳಕತ್ತದ ನೋಡ್ರಿ, ನೋಡ್ತಿರ್ಬೋದು ನೀವು. ಚಾಲು ಆಯ್ತು ರೀ ಮಳೆ ಸದ್ಯಕ್ಕೆ. ಈಗ 10:30 ಆಯ್ತು, ಅಗಳೇ ಮಳೆ ಚಾಲು ಆಗೈತೆ ನೋಡ್ರಿ ಫ್ರೆಂಡ್ಸ. ಮುಂಜಾನೆ ಹಿಡ್ಕೊಂಬಿದ್ದೈತಿ ಇವತ್ತು ಮಳೆ. ರವಿವಾರ ಐತಿ, ಆರಾಮ್ಸೆ ಇವತ್ತು ಈ ಥರ ಹೊರಗಡೆ ಏನಾದರೂ ಒಂದು ಸ್ವಲ್ಪ ಕಟ್ಟಿಗಿನೂ ಒಣಗ್ದಂಗೆ ಆಗ್ಯಾವ, ರೆಸಿಪಿ ಮಾಡೋಕೋಬೇಕು ಅನ್ನೋದ್ರಾಗ ನಾವೊಂದು ಐಡಿಯಾ ಮಾಡಿದ್ರೆ ಅದೊಂದು ಐಡಿಯಾನ ಆಗ್ತಿರ್ತದೆ ನೋಡ್ರಿ. ಹಾಂ, ಏ ಬಾ ಬಾರೋ ಪಿಲ್ಯ ಬಾ, ನಡಿ, ಕೈ ತಕ್ಕೋ ಕೈ ತಕ್ಕೋ, ಒಂದು ಒಳಗೆ ನಡಿ. ಚಾಲೂನ ಆಯ್ತು ರೀ ಇದು ಮಳೆ.
ಸಜ್ಜಿ ಬಿಸ್ಕೊಂಬಂದಿದ್ದು ನೋಡಿರಿ, ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ಸೂ ಮಿಸ್ ಆಗಿಬಿಟ್ಟಿತ್ತು. ಇದು ಹಿಟ್ಟು ಬಿಸ್ಕೊಂಬಂದಿದ್ದು ಮತ್ತು ಅದನ್ನು ರೊಟ್ಟಿನೇ ಮಾಡಿರಲಿಲ್ಲ, ಭಾಳ ದಿವ್ಸನ ಆಗುತ್ತಾ ಮತ್ತು ಬಿಟ್ಟರೆ ಕಹಿ ಆಗ್ತದೆ ರೀ ಇದು ಸಜ್ಜಿ ಹಿಟ್ಟು. ಅದಕ್ಕೆ ರೊಟ್ಟಿ ಮಾಡಿದ್ರೆ ಆಯ್ತು ಅಂತೇಳಿ ಇವತ್ತು ಮಾಡತ್ತಿದ್ದೆ. ಬಟ್ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಇರೋದ್ರಿಂದ ಇದನ್ನ ಆ್ಯಡ್ ಮಾಡತ್ತೀನಿ. ಸಜ್ಜಿನ ಚಲೋತ್ನಾಗ ಎಲ್ಲ ಹಸನು ಮಾಡಿ ಒಣಗಿಸಿ ಇದಕ್ಕೆ ಒಂದೆರಡು ಚಮಚದಷ್ಟು ಮೆಂತ್ಯಕಾಳು ಹಾಕಿದ್ದೆ ನೋಡಿರಿ. ಹಾಕೋರೊಬ್ಬೊಬ್ಬರು ಧನಿಯಾ ಹಾಕ್ತಾರೆ, ಜೀರಿಗೆ ಹಾಕ್ತಾರೆ, ಅವು ಚಲೋ ಆಗ್ತದೆ ರೀ. ಅಕ್ಕಿನೂ ಕೂಡ ಹಾಕಿ ಬಿಸ್ಕೊಂಬರ್ತಾರೆ. ಸ್ವಲ್ಪ ಇದು ನ್ಯಾಚುರಲ್ ಆಗಿರಲಿ. ಎಲ್ಲ ಅಕ್ಕಿ ಅಂದ್ರೆ ಅನ್ನ ಗಿನ್ನ ಎಲ್ಲ ಊಟ ಮಾಡ್ತೀವಿ ರೀ, ಮತ್ತು ಯಾಕೆ ಅದನ್ನು ಮಿಕ್ಸ್ ಮಾಡೋದು? ಸೊ ಹಾಗಾಗಿ ಈಗ ಇದಕ್ಕೆ ಬರೀ ಮೆಂತೆ ಮತ್ತು ಸಜ್ಜಿ ಇಷ್ಟ ಬಿಸ್ಕೊಂಡು ಬರ್ತೀನಿ ರೀ.
ಈ ಸದ್ಯಕ್ಕೆ ನೋಡ್ರಿ ಸಜ್ಜಿ ಹಿಟ್ಟನ್ನು ಚಂದಾಗ ಹಿಡ್ಕೊಂಡಿನಿ. ಅದಕ್ಕೆ ಈಗ ನಾನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿನಿ ರೀ. ಜೊತೆಗೆ ಇಲ್ಲಿ ಕುದಿಯೋ ಕುದಿಯೋ ನೀರು ನೋಡ್ರಿ ಫ್ರೆಂಡ್ಸ, ಈಗ ಬಂದ್ ಮಾಡಿದೆ ನಾನು ಕುದಿಯೋ ನೀರು. ಕುದಿಯೋ ನೀರು ಹಾಕ್ಕೋತೀನಿ ರೀ ಸಜ್ಜಿ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಉಪ್ಪು ಅರ್ಶಿನ ಪುಡಿ ಎರಡೂ ಮಿಕ್ಸ್ ಆಗ್ತೈತ್ರಿ. ಇದು ಜಿಗಿ ಬರ್ತೈತ್ರಿ. ಭಾಳ ದಿನ ಆಗೈತಲ್ಲ ಹಿಟ್ಟು ಬೀಸ್ಕೊಂಡು ಬಂದು ಜಿಗಿ ಹೋಗಿರ್ತೈತ್ರಿ. ಹಂಗಂತೇಳಿ ಸದ್ಯಕ್ಕೆ ಇದನ್ನು ಈ ಥರ ಜಿಗಿ ಮಾಡ್ಕೊಂಡ್ವಪ್ಪ ಅಂತಂದ್ರೆ ಚಲೋತ್ನ್ಯಾಗ ರೊಟ್ಟಿ ಬರ್ತಾವ್ರಿ. ಮ್ಯಾ ಮುಚ್ಚಂಬ್ರಿ, ಇಲ್ಲಿ ಕಾರಿ ಬಿಡುತ್ತೆ ಜಿಗಿ. ಗ್ಯಾಸ್ ಹಂಗೆ ಆನ್ ಇಟ್ಟೀನಿ ರೀ. ಪಟ್ ಅಂತ ಈ ಸದ್ಯಕ್ಕೆ ಹಂಚಿಟ್ಬಿಡಮ್ರಿ. ಹಂಚು ತಿಕ್ಕಿ ನೋಡ್ರಿ, ಕಬ್ಬಿಣ ಹಂಚು. ಸಣ್ಣ ಉರಿ ಇಟ್ಟಿನಿ, ಹಂಚು ಕಾಯಲಿ ಬಡ ಬಡ ಹಿಟ್ಟು ನಾದ್ಕೊಳಮ್ರಿ. ಈಗ 2 ಕಿಲೋ ಸಜ್ಜಿ ಬೀಸ್ಕೊಂಡು ಬಂದಿದೈತ್ರಿ ಇದು. ಅದ್ರೊಳಗೆ ಒಂದು ಕಿಲೋದಷ್ಟು ಮಾಡಾಕತ್ತೀನಿ, ಇನ್ನು ಅರ್ಧ ಡಬ್ಬ್ಯಾಗನೇ ಐತ್ರಿ. ನಮ್ಮ ಯಜಮಾನ್ರು ಸುಮ್ಮನೆ ಮಾಡಬೇಡ, ನಿಂದಗಡೆ ನಳ್ಳಾಡಕ್ಕೆ ಹೋಗ್ಬೇಡ ಅಂತೇಳಿ ಬೈತಾರ್ರಿ ಅವರು. ಯಾಕಂದ್ರೆ ಭಾಳ ತನ ನಿಂತು ಬಡಿಬೇಕು ನೋಡ್ರಿ, ಹೊಟ್ಟೆ ಬ್ಯಾನಾತು ಕಾಲು ಎರಿತು ಅಂತ ಮೊದ್ಲ ಸೊಗಸಿಲ್ಲ ಅಂತೇಳಿ ಮಾಡಬೇಡ ಅಂತಲೇ ಹೇಳ್ಯಾರ ಅವರು. ಅವ್ರು ಹೇಳಿದ್ದು ಚಲೋನೇ ನೋಡ್ರಿ, ನನ್ನ ಸಂಬಂಧ ಹೇಳ್ಯಾರ. ಆದ್ರೆ ಬಿಟ್ರೆ ಎಲ್ಲನೂ ಮತ್ತೆ ಒಳ್ಳಿ ಹಾಳಾಗ್ಬಿಡುತ್ತಲ್ರಿ. ನಂಗೆ ಹಾಳು ಮಾಡೋದಂದಿ ಅಂದ್ರೆ ಇಷ್ಟ ಆಗಂಗಿಲ್ಲ. ಒಮ್ಮೆ ಬಡಿಯಂಗಿಲ್ಲ ರೀ ಫ್ರೆಂಡ್ಸ್, ಒಂದು ಅರ್ಧ ಅರ್ಧ ಮಾಡಿದ್ರೆ ನನಗೂ ಈಸಿ ಆಗುತ್ತೆ, ಮತ್ತು ವೇಸ್ಟೂ ಆದಂಗೆ ಆಗಂಗಿಲ್ಲ, ಹೈರಾಣನು ಕಡಿಮೆ ಇರ್ತೈತಿ. ಜೊತೆಗೆ ಒಳ್ಳೇದ್ರಿ ಸಜ್ಜಿ ರೊಟ್ಟಿ ಆಗಲಿ, ಸಜ್ಜಿ ಮುದ್ದೆ ಆಗಲಿ, ಇಲ್ಲ ಸಜ್ಜಿ ಗಂಜಿ ಆಗಲಿ ಚಲೋ ಅಂತ ಹೇಳ್ತಾರೆ ನೋಡ್ರಿ. ಇದು ಭಾಳ ವರ್ಷದ ಹಳೇ ಕಾಲದ ಧಾನ್ಯ ಅಂತಲೇ ಹೇಳ್ಬೋದು ನೋಡ್ರಿ ಇದು. ಏ ಯಾಕ ಹುಡ್ರ ಇವತ್ತೊಂದು ಮನ್ಯಾಗ ಅದಾರ್ರಿ ಇಬ್ರು ಜೀವ ತಿಂದು ಜೀರಿಗೆ ಹರಿತಾರ ನೋಡ್ರಿ. ಬರೇ ಜಗಳ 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 ಮಾಡ್ತಾರ. ಅವ್ರ ಕೂಡ ಚೀರಾಡದ್ರಾಗ ಅರ್ಧ ಸಾಕಾಗ್ಬಿಡುತ್ತೆ ನನಗಂತ್ರು ಇವತ್ತ. ಈಗ ಹೋಲ್ರಿ ಮತ್ತೆ ವಿಡ ಫುಲ್ ಲೆಂತಿ ಆಗತ್ತ. ಬಡ ಬಡ ಇದಿಷ್ಟು ನಾದ್ಕೊಂತೀನಿ, ನಾದ್ಕೊಂಡು ರೊಟ್ಟಿ ಬಡಿಯೋದು ನೋಡ್ರಿ ಪಟ ಪಟ ಅಂತೇಳಿ. ಹಿಟ್ಟಂಕರ ನಾದಿ ನೋಡ್ರಿ ಸದ್ಯಕ್ಕೆ ಒಂಚೂರು ನೀರು ಹಚ್ಚಿನ್ರಿ, ಮತ್ತು ಒಣಗಿದ್ರೆ ರೊಟ್ಟಿ ಚಲೋ ಬರಲ್ಲ ಅಂತೇಳಿ. ಹಾಗೆ ಸದ್ಯಕ್ಕೆ ಸಜ್ಜಿ ಹಿಟ್ಟು ಮತ್ತು ಒಳಗೆ ಬಡಿಯೋಕೆ ಹಿಟ್ಟು ಬೇಕಲ್ರಿ, ಒಣ ಹಿಟ್ಟು ಕೂಡ ಚಾಣಿಸ್ಕೊಂಡಿನಿ. ಇಲ್ಲಿ ಕರಿ ಎಳ್ಳು ಬಿಳಿ ಎಳ್ಳು ಹಾಕಿ ಸೈಡಿಗೆ ಇಟ್ಕೊಂಡಿನಿ ರೀ. ಅಲ್ಲಿ ಏನಂತಂದ್ರೆ ಹಿಟ್ಟಿನ ನೀರು ಹಚ್ಚಕ್ಕೂ ನೀರು ಮತ್ತು ಅರಿವಿ ತೊಗೊಂಡಿನಿ ರೀ. ಹಂಚುನು ಕಾದೈತಿ ಈಗ ಮಸ್ತಾಗಿ. ಇಲ್ಲಿ ನೋಡ್ರಿ ಕರಿ ಎಳ್ಳು ಬಿಳಿ ಎಳ್ಳು ಇಲ್ಲಿ ಅದಾವ.
ಯಾಕೆ ಹಿಂಗೆ ಸಪ್ರೇಟ್ ಮತ್ತೆ ಇಟ್ಟಿನಂತಂದ್ರೆ ಅವು ಆದ್ವು ಅಂತಂದ್ರೆ ಮತ್ತೆ ಹೊಳ್ಳಿ ಇವನ್ನ ಹಾಕೊಳಕ್ಕೆ ಬರ್ತದೆ ಅಂತ ಹೇಳ್ರಿ. ಒಮ್ಮೆ ಅಷ್ಟು ಅಲ್ಲೇ ಸುರಿಬಿಟ್ನಂದ್ರೆ ಸ್ವಲ್ಪ ನೀರು ಚಲ್ತಾವು, ಹಿಟ್ಟು ಅದೆಲ್ಲ ಮಿಕ್ಸ್ ಆಗಿ ಮತ್ತೆ ಒಳ್ಳೆ ನೆಕ್ಸ್ಟ್ ಏನಾದರೂ ಯೂಸ್ ಮಾಡೋಕೆ ಮಿಕ್ಸ್ ಆದಂಗೆ ಆಗ್ಬಿಡ್ತ್ರಿ ಅದು. ಅದಕ್ಕಂತೇಳಿ ಇವು ಖಾಲಿ ಆದವು ಅಂದ್ರೆ ಮತ್ತೀಗ ಹಸನ್ ಮಾಡಿ ಇಟ್ಕೊಂಡಿನಿ ರೀ ಇವನ್ನ. ಇವನ್ನ ಹೊಳ್ಳಿ ಒಂಚೂರು ಎಷ್ಟು ಬೇಕಲ್ಲ ಅಷ್ಟು ತೊಗೊತೀನಿ ರೀ ಫ್ರೆಂಡ್ಸ. ಈಗ ಬಡ ಬಡ ರೊಟ್ಟಿ ಬಡ್ದು ಬಿಡಮ್ರಿ. ನೋಡ್ರಿಪ್ಪ ಫ್ರೆಂಡ್ಸ, ನನ್ನ ರೊಟ್ಟಿ ಅಂತೂ ಅದು ನೋಡ್ರಿ, ಸಜ್ಜಿ ರೊಟ್ಟಿ ಇಷ್ಟಂಕರ ಮಾಡಿ ನೋಡ್ರಿ. ಈಗ 1 ಕಿಲೋದು ಎಷ್ಟಾಗ್ಯಾವ ಅಂತ ಏನು ಎಣ್ಸಕ್ಕೆ ಹೋಗಿಲ್ಲ, ಸ್ವಲ್ಪ ದೊಡ್ಡ ಮಾಡೀನಿ ರೀ. ಜೊತೆಗೆ ಸ್ವಲ್ಪ ದಿಪ್ಪ ಮಾಡೀನಿ ರೀ, ತೀರಾ ತೆಳ್ಳಗೇನು ಮಾಡೋಕೆ ಹೋಗಿಲ್ಲ ರೀ, ಸ್ವಲ್ಪ ದಿಪ್ಪಾಗನೇ ಮಾಡೀನಿ ನೋಡ್ರಿ. ಈಗ ಒಂದು ರೊಟ್ಟಿ ಸ್ವಲ್ಪ ಹರಿತ್ರಿ, ಅದಕ್ಕೆ ಮೆತ್ತಗದಂಗೆ ಆಗಿತ್ತದು. ಈಗ ಅದಕ್ಕೇನೈತಿ ಮತ್ತು ಹಂಚಿನಾಗಿಟ್ಟೆ ಗರಂ ಮಾಡಿದೆ ನೋಡ್ರಿ. ಜೊತೆಗೆ ಸದ್ಯಕ್ಕೆ ಇವು ಇದ್ರ ಇವು ರೀ, ಇವು ಹೆಸ್ರು ಕಾಳು ರೀ, ಇವು ಬ್ಯಾಳಿ, ಸಾರಿ ಹೆಸ್ರು ಕಾಳು ಬೇರೆ ಬ್ಯಾಳಿ ಬೇರೆ. ಈ ಬ್ಯಾಳಿನ ಕುದಿಯಕ್ಕೆ ಇಡ್ತೀನಿ ರೀ. ಇದಕ್ಕೆ ಕಾಳು ಪಲ್ಯ ಕಾಂಬಿನೇಷನ್ ಸಖತ್ತಾಗಿ ಹೊಂದತೈತಿ. ಅದಕ್ಕಂತೇಳಿ ಈಗ ಮತ್ತು ಇಲ್ಲಿ ತಳ ಒಂದು ಈ ಥರ ಬೊಗಣಿ ಇಟ್ಟೀನಿ ರೀ. ಅಂದ್ರೆ ಹಿಂಗೆ ಚಕ್ಕಳಿಯಾಗ ಕುಂಡಿರ್ತಾವು ಮತ್ತು ಅಗುಲಾಗಿ ಚಂದಾಗಿ ಆಗ್ತಾವೆ ರೀ. ಅದ್ರೊಳಗೆ ಪಡ್ಲೆ ಮೊಸರು ಚಟ್ನಿ ಹಿಂಗೆ ಏನಾದರೂ ಹಾಕೊಂಡು ತಿನ್ನಕ್ಕೆ ಬರ್ತಂತೇಳಿ ಈ ಥರ ಕೆಳಗೆ ಅಗುಲೊಂದು ಬಾಯಿ ಇರುವಂಥ ಬೊಗಣಿ ಇಟ್ಟು ಅದ್ರ ಮ್ಯಾಗ ಒಂದು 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 ರೊಟ್ಟಿ ಬಡ್ದು ಹಾಕಿ ನೋಡಿರಿ ಫ್ರೆಂಡ್ಸ. ಇಷ್ಟು ರೊಟ್ಟಿ ಆಗ್ಯಾವ ಸದ್ಯಕ್ಕೆ. ಎಲ್ಲ ಏನಂತಾರೆ ಸ್ಟ್ಯಾಮಿನ ಎಲ್ಲ ಹೋದಂಗೆ ಆಗ್ಬಿಟ್ಟೈತಿ. ಏನು ಮಾಡ್ಬೇಕು ಮತ್ತು ಒಂದೊಂದು ಸರಿಗೆ ಇವು ಯಾಕೆ ಒಂದೊಂದು ಸರಿಗೆ ಮತ್ತು ಏನೋ ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ನೋವು ಆದ್ರೆ ತಡ್ಕೋಬೇಕಾಗತ್ತೆ ನೋಡ್ರಿ ಫ್ರೆಂಡ್ಸ. ಬಟ್ ಯಜಮಾನ್ರಕ್ಕರು ಕಂಪಲ್ಸರಿಯಾಗಿ ಖಂಡಿತವಾಗಿ ಹೇಳೋಗ್ಯಾರ. ಆದ್ರೂ ನೋಡ್ರಿ, ಆಡಾಡ್ಕೊಂತ 1 ಕಿಲೋ ರೊಟ್ಟಿ ಮಾಡ್ದಂಗೆ ಆಗೈತಿ. ನಂಗೆ ಬಳಿ ಕಾಚಿನ ಹಾಕೊಂಡಿದ್ನಲ್ಲ, ಅಷ್ಟು ಕಂಫರ್ಟಬಲ್ ಆಗಲಿಲ್ಲ ಅಂತ ತೆಗೆದ್ಬಿಟ್ನೆ. ಮೊದಲ್ದವರೆಲ್ಲ ಕೈ ತುಂಬ ಬಳಿ ಹಾಕೊಂಡು ರೊಟ್ಟಿ ಬಡ್ತಿದ್ರಂತ, ಯಪ್ಪ ಹೆಂಗೆ ಮಾಡ್ತಿದ್ರೋ ಗೊತ್ತಿಲ್ಲ ನೋಡ್ರಿ. ನನ್ ಕಂಪೇರ್ ಮಾಡಕ್ಕೆ ಹೋಗಿದ್ರೆ ಈ ಸದ್ಯಕ್ಕೆ ನನ್ನ ಸರ್ಕಲ್ದೊಳಗೆ ಕೆಲವೊಂದಿಷ್ಟು ಜನ ಅದಾರ, ಈ ಥರ ಎಲ್ಲ ಎಫರ್ಟ ಬಿಡ್ರಿ ಮಾಡ್ಬೇಕನ್ನೋ ಥಿಂಕುನು ಕೂಡ ಕೆಲವೊಬ್ರು ಮಾಡಂಗಿಲ್ಲ. ಅವ್ರ ಜೀವನ ಅವ್ರಿಗೆ, ನಮ್ಮ ಜೀವನ ನಮ್ಗೆ. ನನಗೆ ಭಾಳ ಮಂದಿ ಹೇಳ್ತಾರೆ ನಮ್ಕಿನ್ನ ಕೆಳಗಡೆ ಇರೋರ ನೋಡಿ ಜೀವನ ಮಾಡಬೇಕು ಹಂಗೆ ಹಿಂಗೆ ಅಂತೇಳಿ. ಬಟ್ ನನ್ನ ತತ್ವ ಏನಾಯ್ತಂದ್ರೆ ನಮ್ಗೆ ನಮ್ಮ ಜೀವನ ಅಷ್ಟೇ ನಮಗೆ ಮುಖ್ಯ ಆಗಿರ್ತೈತಿ. ಯಾರೋ ನೋಡಿ ನಾವು ಬದುಕೋದು ಬೇಕಾಗಿಲ್ಲ. ಇನ್ಯಾರಾದ್ರೂ ನೋಡಿ ಮಾಡಕ್ಕೆ ಹೋದ್ಯಪ್ಪ ಅಂದ್ರೆ ಫ್ಯಾಮಿಲಿ ಒಳಗೆ ತಮಗೆ ಯಾವಾಗ ಯಾವ ಥರ ಅನುಕೂಲ ಬರುತ್ತೆ ಹಂಗತೆ ಮಾತುಗಳನ್ನ ತಿರುಗಿಸ್ಬಿಡ್ತಾರೆ. ಫ್ಯಾಮಿಲಿಯಾಗ ಇರಲ್ಲಕ್ಕ, ಫ್ರೆಂಡ್ ಸರ್ಕಲ್ದು ಇರಲ್ಲಕ್ಕ, ನಮ್ಮ ಪರಿಚಯದವ್ರು ಇರಲ್ಲಕ್ಕ, ಬಟ್ ಅವ್ರಿಗೆ ಹೆಂಗೆ ಅನುಕೂಲ ಬರ್ತೈತಿ, ಅವ್ರಿಗೆ ಯಾವ ಥರ ಸೂಟ್ ಆಗುತ್ತೆ ಆ ಟೈಮಿನಾಗ ಆ ಥರ ಮಾತುಗಳನ್ನ ಹೇಳ್ಬಿಡ್ತಾರೆ. ನನಗದು ಸಹಿಸೋಕ್ಕಾಗಲ್ಲ. ಇನ್ನೊಬ್ರಿಗೆ ಹೆಂಗಪ್ಪ ಅಂದ್ರೆ ನಂಗೆ ಪಟಕನ ಯಾರಿಗಾರ ಹರ್ಟ್ ಮಾಡಕ್ಕೆ ನಂಗೆ ಇಷ್ಟ ಆಗಂಗಿಲ್ಲ. ಈ ನಮಗೂ ಇಷ್ಟದೇ ಎಲ್ಲ ಫಿಸಿಕಲಿ ಸ್ವಲ್ಪ ಸೊಗಸಿಲ್ಲ, ಎಲ್ಲ ಕೆಲಸ ನಾನೇ ಮಾಡ್ಬೇಕು, ಯೂಟ್ಯೂಬ್ದು ಕೆಲಸ ನಾನೇ ಮಾಡ್ಬೇಕು, ಎರಡೆರಡು ಚಾನಲ್ ಮೇಂಟೈನ್ ಮಾಡತ್ತೀನಿ, ಇದೇನು ಸಾಮಾನ್ಯ ಕೆಲಸ ಅಲ್ರಿ. ನಾವು ಇಷ್ಟು ಕೆಲಸ ಮಾಡಿದ್ರು ಒಬ್ಬೊಬ್ರು ಕಣ್ಣ ತೂಗೋದೇ ಇಲ್ಲ. ಏ ನಿಮ್ಗೇನು ಬ್ಯಾನ್ ಐತಿ, ಮನ್ಯಾಗ ಆರಾಮ್ ಕುಂಡಿರ್ತೀರಿ, ನಿಮ್ಗೇನು ದಾಡೆಗೈತೆ ಅಂತ ಹೇಳ್ತಾರ. ನಮ್ಗೆ ಅನ್ನಕ್ಕ ಅವ್ರು ಯಾರ್ರಿ, ಅವ್ರಿಗೇನು ಯೋಗ್ಯತೆ ಇರ್ತೈತಿ, ನಾವ್ಯಾಕೆ ಅವ್ರಿಗೆ ಅದನ್ನು ಆ ಒಂದು ಹಕ್ಕನ್ನು ಕೊಡಬೇಕು?
ಅಷ್ಟು ಮಿಕ್ಕಿ ಅಂತವಪ್ಪ ಅಂತಂದ್ರೆ ರೋಡ್ನ್ಯಾಗ ಹೋಗ್ತಿರ್ತಾವ ನೋಡ್ರಿ, ಅದು ನಿಮ್ಗೆ ಗೊತ್ತಾಗುತ್ತಾ. ಹಂಗತೆ ಬೊಗಳಿದ್ರೆ ನಮಗೇನು ಪರಕ್ ಬೀಳಲ್ಲ ಅಂತೇಳಿ ಹೋಗ್ಬಿಡೋದು. ನಮಗೆ ಮನಾರ ಮನ್ಯಾಗೆಲ್ಲ ಆರಾಮ್ ಇರ್ತಾರೆ, ಅವರು ಕೂಡ ತಿಂದು ಉಂಡು ಆರಾಮ್ ಐಶ್ ಮಾಡ್ತಿರ್ತಾರೆ. ಎಲ್ಲ ಗಂಡರ ಹೆಲ್ಪ್ ಇರ್ತೈತಿ, ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಿರ್ತಾರೆ, ಯಾವುದು ಚಿಂತೆ ಇರಂಗಿಲ್ಲ, ಬ್ಯಾನಿ ಬ್ಯಾಸರಿಕೆ ಇರಂಗಿಲ್ಲ. ಆದ್ರೂ ನಮಗೆ ಏನಾದರೂ ಸ್ವಲ್ಪ ಆತಂದ್ರೆ ನಿಮ್ಗೇನು ದಾಡಿ, ನಿಮ್ಗೇನು ಹಂಗೆ ಹಿಂಗೆ ಕುಂತಿರ್ತೀರಿ, ಆರಾಮ ಜೀವನ ಹಂಗೆ ಹಿಂಗೆ ಅಂತೇಳಿ ಅವ್ರು ಅಂದಂಗೆ ನಮ್ಮ ಜೀವನ ಆರಾಮನೇ ಇರಂಗೆ ಆಗಲಿ, ಅವ್ರ ಬಾಯಿ ಹರಕೆ ಹಂಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮನ್ಯಾಗ ಆರಾಮ್ಸೆ ವಾಷಿಂಗ್ ಮಷಿನ್ದಾಗ 8 ದಿವ್ಸಕ್ಕೊಮ್ಮೆ ವಾಷಿಂಗ್ ಮಷಿನ್ದಾಗ ಅರ್ಬಿ ಹಾಕೋದು. ಆ 8 ದಿವ್ಸಕ್ಕೊಮ್ಮೆ ಹಾಕಿದ ಅರ್ಬಿನ ಒಣಕಕ್ಕೆ ಅವ್ರಿಗೆ ಬೇಸರ ಆಗ್ಬಿಡ್ತೈತಿ, ಯವ್ವ ಅಷ್ಟು ಅರ್ಬಿ ಹೆಂಗೆ ಒಣಕ್ಬೇಕು, ಹೆಂಗೆ ಮಡ್ಚಿಡ್ಬೇಕಂತೇಳಿ. ಅಂಥವ್ರ ಲೈಫು ಅವು ಹಂಗಿರ್ತೈತಿ. ಅಂಥವ್ರು ಯೋಗ್ಯತೆ ಇಲ್ಲಾರ್ದವ್ರು ನಮ್ಗೆ ಹೇಳಕ್ಕೆ ಬರ್ತಾರೆ, ನಾವೇ ಕೇಳ್ಬೇಕ್ರಿ ಅಂಥವ್ರು ಮಾತುಗಳ್ನ. ಬಿಟ್ಟಾಕ್ ಬಿಡ್ತೀನಿ ನೋಡ್ರಿ. ನಾನಂತೂ ಮೊದಲೆಲ್ಲ ಭಾಳ ತಲೆ ಕೆಡ್ಸ್ಕೊಂತಿದ್ದೆ, ಈಗ ತಲೆ ಕೆಡ್ಸಂದ್ರೆ ಉಪಯೋಗ ಇಲ್ಲ, ಅದು ನಮ್ಗೆ ಜೀವ ತಿನ್ನತ್ತ, ನಮ್ಗೆ ಹೈರಾಣ ಆಗುತ್ತಾ, ನಮ್ಗೆ ಅದು ತೊಂದರೆ ಕೊಡ್ತಪ್ಪ ಅಂತಂತಾರೆ. ಮಾತು ಹೆಂಗಿದ್ದು ಎಂತೆಂಥವ್ರಿಗೂ ಏನೇನೋ ಮಾತಾಡ್ತಾರೆ, ಎಲ್ಲ ರೀತಿಯಿಂದನೂ ನಾಲ್ಕು ಮಂದಿಗೆ ಒಳ್ಳೇದನ್ನು ಮಾಡ್ದವ್ರಿಗೆ ಮಾತಾಡ್ತಾರೆ. ನಾವು ಯಾರಿಗೆ ಒಳ್ಳೇದು ಮಾಡ್ಲಿಕ್ಕೆ ಬಲತ್ತು, ಯಾರಿಗೆ ಕೆಟ್ಟದ್ದು ಮಾಡ್ಲಿಕ್ಕೆ ಬಲವತ್ತು, ನಮ್ಮ ರೀತಿಯಾಗಿ ನಾವು ಜೀವನ ಮಾಡಕತ್ರು ಮಾತಾಡ್ತಾವ. ಮಾತಾಡೋಕೆ ಬೇರೆ ಕೆಲಸ ಇರಂಗಿಲ್ಲ ರೀ. ನಿಮ್ಮ ಜೀವನದಾಗೂ ಅಷ್ಟೇ, ನಿಮ್ಮ ಮನೆ ಕೆಲಸ, ನಿಮ್ಮ ಮನೆ ಬಾಳೆವು, ನಿಮ್ಮ ಜೀವನ ನಿಮ್ಮದು ನೀವು ನೋಡ್ಕೊಂತಿರ್ತೀರಿ. ನಿಮ್ಮ ಪಾಡಿಗೆ ನೀವು ಮಾಡ್ಕೋತೋದ್ರು ನೋಡೋರಿಗೆ ಸಹಿಸೋಕ್ಕಾಗಂಗಿಲ್ಲ. ಏನಾದರೂ ಒಂದು ಕೊಚ್ಚಿ ಪಿಚ್ಚಿ ಮಾತಾಡಿ ಹೋಗ್ತಿರ್ತಾವ. ಮಾತಾಡೋರಿಗೆ ಮಾತಾಡ್ರಿ, ನಿಮ್ಮದು ಹಾಗೆ ಇರಲ್ಲಕ್ಕಂತೇಳಿ ಕಿಮ್ಮತ್ತು ಮಾಡ್ಲಾರ್ದಂಗೆ ಹೋಗ್ಬೇಕು ನೋಡ್ರಿ. ಇಷ್ಟು ದಿನ ನಾನು ಒಂಥರ ಹುಚ್ಚಿ ಥರ ಅದೇನಪ್ಪ ನಂಗೆ ಆಗ್ಬಿಟ್ಟಿತ್ತು. ಯಾರಾದರೂ ಏನಾದ್ರು ಅಂದ್ರೆ ಅನ್ಕೊಂಡು ಕುಂದ್ರೋದು, ನೋವು ಮಾಡ್ಕೊಳೋದು, ಅದನ್ನ ಅದನ್ನ ಒಳ್ಳೆ ಒಳ್ಳೆ ನೆನ್ಸ್ಕೊಳೋದು. ಇಲ್ಲಿಕಪ್ಪ ಅಂದ್ರೆ ಅವ್ರಿಗೆ ಒಳ್ಳೆ ಯಾವಾಗ ಉತ್ತರ ಕೊಡಬೇಕಪ್ಪ, ಯಾಕೆ ಹಿಂಗಂದ್ರು, ನಮ್ಗೆ ಯಾಕೆ ಅಂತಾರ, ನಾವು ಅವ್ರಿಗೆ ಅನ್ನಂಗಿಲ್ಲ, ಅವ್ರು ಯಾಕೆ ನಮ್ಗೆ ಅಂತಾರ, ಯಾಕೆ ಹಿಂಗೆ ವಿಚಾರ ಮಾಡ್ತಾರ ಅಂತೇಳಿ ನಾವು ಹೆಂಗಿರ್ತೀವೋ, ನಾವು ಈ ನಮ್ಮ ಎದುರುಗಡೆ ಇರೋರಿಂದ ನಾವು ಅದೇ ಥರ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ಬಟ್ ಅದನ್ನೆಲ್ಲ ಅಂಥವ್ರನ್ನೆಲ್ಲ 100ರಾಗ ಒಬ್ಬರು ಇರ್ತಾರೆ ನೋಡ್ರಿ. ಜೋಳದಾಗಿಂದು ಜೋಳದಾಗ ಏನೋ ಹುಳ ಇರ್ತಾವೆ ನೋಡ್ರಿ, ಬುರ್ಬುರಿ ಏನೋ ಅಂತಾರಲ್ಲ, ನುಸಿ, ಆ ಥರ ಜೋಳದಾಗಿನ ನುಸಿ ಥರ ತೆಗೆದು ಒಕ್ಕಾಡ್ತಿರ್ಬೇಕು. ಚಲೋ ಚಲೋ ಜೋಳನ ತೊಗೋಬೇಕು, ನಮ್ಗೆ ಯೂಸ್ ಆಗೋ ಥರ ನಾವು ಇರ್ಬೇಕು ನೋಡ್ರಿ ಅಷ್ಟೇ. ಅದನ್ನು ಬಿಟ್ಟರೆ ಯೂಟ್ಯೂಬ್ದಾಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ನನಗೆ ಒಳ್ಳೊಳ್ಳೆ ಸ್ನೇಹಿತರು ಸಿಕ್ಕಿರಿ, ಅವ್ರಿಗೆಲ್ಲರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಸ್ವಲ್ಪ ಮುಕ್ಕೋಬೇಕಂತ ಅನ್ಸಕತ್ತೈತಿ, ಮತ್ತೆ ಕೆಲಸ ಆಗಂಗಿಲ್ಲ ಅದಕ್ಕಂತೇಳಿ ಈಗ ಹಂಗೆ ಹಂಚು ಸಣ್ಣ ಊರಿನ ಚಾಲು ಐತ್ರಿ. ಇದನ್ನು ಸದ್ಯಕ್ಕೆ ಇದು ರೊಟ್ಟಿ ಬುಟ್ಟಿ ತೆಗಿತೀನಿ. ಇದನ್ನು ತೆಗೆದೇ ಈ ಕಡೆ ಸೈಡಿಗೆ ಇಟ್ಟು ಬಿಡ್ತೀನಿ ರೀ. ಇದನ್ನ ಆಮೇಲೆ ಸೀದಾ ಮಾಡಿ ಇಡ್ತೀನಿ. ಹಿಂಗೆ ಸ್ವಲ್ಪ ಚಕ್ಕಳಾಗಿ ಹಿಂಗೆ ಇರಲಿ ರೀ. ಈ ಕಡೆ ಸದ್ಯಕ್ಕೆ ಇದನ್ನ ಕುದಿಯಕ್ಕೆ ಇಡ್ತೀನಿ ರೀ. ಹೆಸ್ರು ಕಾಳು ಲಘುತನೇ ಆಗ್ತೈತಿ, ಲಘು ಕುದೀತದ. ರೊಟ್ಟಿ ಬಡಿದ್ರಾಗ ಸ್ವಲ್ಪ ಒತ್ತನೆ ಆಗ್ಬಿಡ್ತ್ರಿ. ಮಗ ಮತ್ತು ಮಗಳು ಇಬ್ರು ಸೇರಿ ಬಡ್ದಾಡ್ಕೊಂತ ಒಂದ್ ನಾಲ್ಕು ಬಾಂಡೆ ಇದ್ದು, ಬರೀ ತಾಟ್ಗಳಿದ್ದು ರೀ ನಾಷ್ಟದು ಅವು. ನೀನು ಒತ್ತಾಗಿ ತಿಕ್ಕಿನಿ, ಹಂಗಾಗಿ ಅಷ್ಟ ಅವ್ರು ಏನೈತಿ ಈಗ ತಿಕ್ಕಿಟ್ಟಾರಿ. ಬಾಂಡೆ ಚಿಂತಿಲ್ಲ, ಒಟ್ಟು ಯೂಸ್ ಮಾಡತ್ನಾಗ ಮತ್ತೊಂದ್ಸರಿ ತೊಳೆದು ತೊಗೊಂಡ್ಬಿಡ್ತೀನಿ, ನಡೀತೈತಿ. ಇನ್ನೊಂದು ಒಗ್ಗರಣೆ ಅದಾವ್ರಿ. ಒಗ್ಗರಣೆ ಒಗಿಬೇಕಂದ್ರೆ ಇವತ್ತು ಮಳಿನೇ ಹತ್ಕೊಂಡ್ಬಿದ್ದೈತಿ ಮುಂಜಾನೆ ಸುಟ್ಟು. ಈಗಂತೂ ಜೋರು ಮಳಿ ಬರತೈತ್ರಿ. ಈ ಸದ್ಯಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ
हाफ डे का किती है?
2 1 1. कोण लिहून दिलाय? आर्या.
ಆ ಕಡೆಗೆ ಅದು ಕುದಿಲ್ರಿ, ಅದು ಪಾಲಿಗೆ ಕೆಲಸ ಆಗಲಿ. ಅಕ್ಕಿ ಇಲ್ರಿ, ಎಲ್ಲ ಅಕ್ಕಿ ಖಾಲಿ ಆಗ್ಯಾವ ನೋಡ್ರಿ. ರೇಷನ್ ಅಕ್ಕಿನೂ ಖಾಲಿ, ಆಮೇಲೆ ಚಲೋ ಅಕ್ಕಿನೂ ಖಾಲಿ ರೀ. ಒಂದು ಗುಟ್ಟು ಒಂದು ತುತ್ತು ಅನ್ನ ಆಗಲ್ಲ ಅಷ್ಟು ಅಕ್ಕಿ ಅದಾವ. ಫುಲ್ ಖಾಲಿ ಡಬ್ಬ ಇಡ್ಬಾರ್ದಂತೆ ಒಂದು ಇಷ್ಟ ಉಳ್ದವು ಹಂಗೆ ಇಟ್ಟಿನಿ ರೀ. ಏನೂ ಅಕ್ಕಿ ಇಲ್ಲ. ನಿನ್ನೆನೇ ತೊಗೊಂಬರ್ಬೇಕಾಗಿತ್ತು, ಯಜಮಾನ್ರು ಆಗಿಲ್ಲ ಅವ್ರಿಗೆ ತರಕ.
आलं बाबा.
ನಾನಾ ನಿನ್ನೆ ಮತ್ತು ಮಕ್ಕಳ ಜೊತೆ ಬರತ್ನೇವ ಅಲ್ಲೇ 1 ಕಿಲೋ ತೊಗೊಳ್ಳೇನ್ರಿ ಅಂತಕ್ಕೆ ಸಂಜೆ ಬರ್ತಾ ಬರ್ತಾ ಅಲ್ಲೇ ಸ್ವಲ್ಪ ಕಿರಾಣಿ ಅಂಗಡಿಗಳು ಸಿಗ್ತಾವ್ರಿ ಕಾಲಾಗ.
हा, कर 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 कर. हो.
ಇಲ್ಲ ಬ್ಯಾಡ, ನಾಳೆಗೆ ನಾವು ಒತ್ತಡ ತರ್ತೀನಿ ತಗೋ, ಬ್ಯಾಡ ನೀವು ಮನೆಗೆ ಹೋಗ್ರಿ ಅಂತಂದ್ರು.
आर्याच्या पेनाने लिहिलंय का?
ಹಿಂಗಾಗಿ ಪಾನಿಪುರಿ ತಿಂದು ಅಷ್ಟು ಮನೆಗೆ ಬಂದಿವಿ. ಈಗ ಇದು ಹಂಚಿ ಮಸ್ತ್ ಸುಖ ಆದೈತ್ರಿ.
गोल.
ಈಗ ಆ್ಯಕ್ಚುಲಿ ಹೊರಗೆ ಇವತ್ತು ಸ್ವಲ್ಪ ಏನಾದರೂ ರೆಸಿಪಿ ಮಾಡಿ, ಬಿಸಿಲು ಬಿದ್ದೈತಿ, ರೆಸಿಪಿ ಮಾಡಿ ಅಲ್ಲೇ ಶೇಂಗಾ ಹುರಿಬೇಕಂತಕ್ಕೆ ನಾ ಅನ್ಕೊಂಡಿದ್ದೀನಿ ರೀ.
पहिला ते गोल गोल करायचंय का? पहिला गोल गोल का? पहिला गोल गोल का?
ಈಗೇನು ರೀ ನಾ ಅನ್ಕೊಳೋದು ಪ್ಲ್ಯಾನಿಂಗ್ ಎಲ್ಲ ಕ್ಯಾನ್ಸಲ್ ಆದಂಗೆ ಆಯ್ತು ನೋಡ್ರಿ. ಅದಕ್ಕಂತೇಳಿ ಈಗ ಇದ ಹಂಚಿನ ಮ್ಯಾಗನೆ ಬಡ ಬಡ ಶೇಂಗಾ ಹುರ್ಕೊಂಡ್ಬಿಡ್ತೀನಿ ರೀ.
कावळ्याची शेंग
ಶೇಂಗಾ ಪುಡಿನೂ ಆಗಕ್ಕೆ ಬಂದೈತಿ.
मी तर कसं केलं तेवढं बघून कर.
ಸಜ್ಜಿ ರೊಟ್ಟಿ ಮಾಡೇನಲ್ಲ, ಇದ್ರ ಜೊತೆಗೆ ಶೇಂಗಾ ಚಟ್ನಿ ಮಸ್ತ್ ಆಗ್ತದ್ರಿ. ಇದು ಕಿಸೆ ಐತಿ ನೋಡ್ರಿ ಫ್ರೆಂಡ್ಸ, ಈ ಥರ ಇದು ಹೊಸ ಕಣ ಕಾಣತ್ ನೋಡ್ರಿ ಬೇರೆ.
मम्मी,
ಓ
तू शेंगा फ्राय करायली का ग?
ಕಾ
मग फ्राय करून ते हे गूळ घालून शेंगा लाडू करते का?
ಅದ ಶೇಂಗಾ ಉಂಡಿನ ಭಾಳ ದಿನ ಐತ್ರಿ ಮಾಡಿಲ್ಲ. ಇವು ಮಂತಂದು ಕಿರಾಣಿ ಮಲ್ದಾಗಿನ ಶೇಂಗಾ ಅದಾವ್ರಿ. ಈ ತಿಂಗಳದು ಸ್ವಲ್ಪ ತರಿಸ್ಕೋಬೇಕಾ. ಆ ತಿಂಗಳ ಶೇಂಗಾ ಉಂಡೆ ಅದೇನೆ ಮಾಡಕ್ ಹೋಗ್ಲಿಲ್ಲ, ಹಂಗಾಗಿ ಎಷ್ಟ ಉಳ್ಕೊಂಡ್ವ. ಸ್ವಲ್ಪ ಮಾಡ್ಬೇಕ್ರಿ, ನನಗೂ ಒಳ್ಳೇದು, ಮಕ್ಳಿಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಶೇಂಗಾ ಉಂಡೆ ಚಲೋ ರೀ ಅದು. ಹಂಗಾಗಿ ನೀವು ಊರ್ದಿಟ್ನಿ ಅಂದ್ರೆ ಮತ್ತೆ ಏನಾದರೂ ಪುಡಿ ಆಗಲಿ, ಚಟ್ನಿ ಆಗಲಿ, ಉಂಡೆ ಆಗಲಿ ಮಾಡ್ಕೊಳಕ್ ಬಂದ ಬರ್ತಲ್ರಿ. ಅದಕ್ಕೆ ಹೆಂಗನು ಕಬ್ಬಿಣ ಹಂಚ್ರಿ ಈಗ ಭಾಳ ತನ ರೊಟ್ಟಿ ಬಡ್ದಿನಲ್ಲ, ಮಸ್ತಾಗಿ ಕಾದೈತಿ ಇದು. ಅದಕ್ಕಂತೇಳಿ ಈಗ ಬಡ ಬಡ ಶೇಂಗಾ ಹುರ್ಕೊಂಡ್ಬಿಡ್ತೀನಿ ರೀ. ಬೆನ್ನಗರಿ ಅಂದ್ರೆ ಬಿಗದಂಗೆ ಅಂತಾರಲ್ಲ ಆ ಥರ ಆಗೈತ್ರಿ ಈಗ. ಅದ್ರಾಗ ಎರಡು ಸಿಜಿರೇನ್ ನೋಡ್ರಿ, ಅದ್ರಾಗ ಈ ಥರ ಸ್ವಲ್ಪ ಹೊಟ್ಟಿ ನೋವ ಮೊದ್ಲಿನ್ಕಿನ ಸ್ವಲ್ಪ ಕಡಿಮೆ ಆಗೈತ್ರಿ ಫ್ರೆಂಡ್ಸ್, ಸುಳ್ಳು ಯಾಕೆ ಹೇಳ್ಬೇಕಾ. ಹಂಗಾಗಿ ಸ್ವಲ್ಪ ಕೆಲಸಗಳು ಮಾಡ್ತೀನಿ ರೀ ಆ್ಯಕ್ಟಿವ್ ಆಗಿ. ಮತ್ತು ಹಂಗೆ ಕುಂತೀವಿ ಹಂಗೆ ಮಾಡಿದ್ವಿ ಅಂದ್ರೆ ಅದು ಆಗೋ ತಟ್ಟಿಗಿರ್ತೈತಿ, ಅದ್ರ ವಿಚಾರಣೆ ಭಾಳ ಆಗಿ ಅದು ಮತ್ತಿಟ್ಟು ಹೆಚ್ಚಿಗದಂಗೆ ಆಗ್ಬಿಡ್ತ್ರಿ. ಇರೋ ನೋಕಿನ ಹೆಚ್ಚಿಗದಂಗೆ ಫೀಲ್ ಕೊಟ್ಟು ಬಿಡ್ತೈತಿ. ಯಪ್ಪ ಹಿಂಗೆ ತ್ರಾಸ ಆಗೈತಿ ತ್ರಾಸ ಆಗೈತಿ ಅನ್ಕೋತ್ರ. ಅದು ಕೇಳೋರಿದ್ರೆ ಬ್ಯಾನ್ಗಳು ಭಾಳ ಅಂತ, ನಮ್ಮ ಮನ್ಯಾಗ ಕೇಳೋರು ಇಲ್ಲ. ಹಂಗಾಗಿ ಯಾರಿಗಿನೂ ಹೇಳ್ಬೇಕಪ್ಪ ಬಿಡು, ಮತ್ತು ನಮ್ದು ಏನು ಕರ್ತವ್ಯ ಇರ್ತದ ನಾವೇ ಮಾಡ್ಬೇಕಲ್ಲ ಅನ್ನಂಗಾಗಿ ನಾವ ಮಾಡ್ಕೊಳೋದು ನೋಡ್ರಿ ಫ್ರೆಂಡ್ಸ. ಕೆಲವ್ರ ಮನ್ಯಾಗೆಲ್ಲ ಈಟ್ ಇತ್ತಂದದು ಇಷ್ಟು ದೊಡ್ಡ ಮಾಡಿ ಎಷ್ಟು ಕೇರ್ ಮಾಡ್ತಾರ, ಎಷ್ಟು ಚಂದ ಇದು ಮಾಡ್ತಾರ.
ಬಟ್ ಅವ್ರು ಯಜಮಾನ್ರು ಕೆಲ್ಸಿಗೆ ಹೋಗ್ತಾರೆ ನೋಡ್ರಿ. ನಾವ ಮನ್ಯಾಗ ನಮ್ದು ಹೆಲ್ತ್ ನೋಡ್ಕೊಂಡು ನಮ್ದು ಹೆಂಗಿರುತ್ತೆ ಅದನ್ನೆಲ್ಲ ವಿಚಾರ ಮಾಡ್ಕೊಂಡು ನಿಧಾನ ಸಿರಿ ಮಾಡ್ತೀವ್ರಿ. ಆದ್ರ ಕೆಲವೊಬ್ರು ತಮ್ಮ ಮನೆ ಮಕ್ಕಳು ತಮ್ಮ ಮನೆ ಸೊಸ್ತೆರಷ್ಟೇ ನಾಜೂಕಿರ್ತಾರ, ಇನ್ನೊಬ್ರ ಮನೆ ಹೆಣ್ಮಕ್ಳು ಇನ್ನೊಬ್ರ ಮನೆ ಸೊಸ್ತೆರು ಒಟ್ಟು ಇನ್ನೊಬ್ರ ಮನೆ ಮನುಷ್ಯರ ಅಂತಂದ್ರ ದನ ಇದ್ದಂಗೆ ಇರ್ತಾರ, ಈ ಥರ ಬಿಹೇವ್ ಮಾಡ್ತಾರ. ಮನುಷ್ಯರಂತಂದ್ರ ಬಡವ್ರು ಇರ್ಲಿ ಶ್ರೀಮಂತರು ಇರ್ಲಿ ಯಾರ್ಯಾಕಿರಲ್ಲ, ಎಲ್ಲರಿಗೂ ಜೀವನ ಅನ್ನೋದು ಅಷ್ಟೇ ಅಲ್ರಿ. ಶರೀರಕ್ಕೆ ಬಡವ್ರಿಗೆ ನೋವು ಆಗ್ತೈತಿ, ಶ್ರೀಮಂತರಿಗೂ ನೋವು ಆಗ್ತೈತಿ. ಅದ್ರಾಗ ಏನೈತೆ ಹೇಳ್ರಿ, ಮನೆ ಸೊಸ್ತೆಯರಿಗೂ ಕೆಲವರು ಹೆಂಗಿರ್ತಾರಂದ್ರ ಮನೆ ಹೆಣ್ಮಕ್ಳಿಗೆ ನೋವು ಅಂತಂದ್ರ ಅದು ನೋವು, ಮನೆ ಸೊಸ್ತೆರಿಗೆ ಏನಂದ್ರ ಆತಂದ್ರ ಅದು ನೋವಲ್ಲ ಅದು. ಹಿಂಗೆಲ್ಲ ಕೆಲವೊಬ್ರು ಮನ್ಯಾಗ ಮಾಡ್ತಾರ, ನಾ ನೋಡೀನಿ. ಅದ್ರೊಳಗೆ ಒಂದು ಸ್ವಲ್ಪ ಪರ್ಸೆಂಟೇಜ್ ನನಗೂ ಅದು ಆಗೈತಿ ಅನುಭವ. ನಾವು ಯಾರಿಗಾರ ಒಂದು ಮಾತು ಹೇಳ್ತೀವಪ್ಪ ಮಾಡ್ತೀವಪ್ಪ ಅಂದ್ರ ಅದಕ್ಕೆ ಮೊದಲು ನಾವು ಅದು ಯೋಗ್ಯತೆ ನಾವು ಪಡ್ಕೊಂಡಿರ್ಬೇಕು. ಅದು ನಮ್ಗೆ ಯೋಗ್ಯತೆ ಇಲ್ಲಂದ್ರೆ ನಾವು ಇನ್ನೊಬ್ರಿಗೆ ಯಾವ್ದಾರ ಆಗಲಕ್ಕ ದೋಷಿಸೋಕೆ ಹೋಗ್ಬಾರ್ದ್ರಿ. ಹೊಟ್ಟಿ ಊರಿಗೆ ಕೆಲವ್ರು ಜನ ಇರ್ತಾರೆ ನೋಡ್ರಿ, ಹೊಟ್ಟಿ ಊರಿಯಿಂದ ಭಾಳ ಮಾತಾಡ್ತಿರ್ತಾರೆ ಇನ್ನೊಬ್ಬರಿಗೆ ಹೆಣ್ಮಕ್ಳಿಗೆ. ಅವರು ಒಂದು ತಾಯಿ ಹೊಟ್ಟೆಯಾಗನೇ ಹುಟ್ಟಿರ್ತಾರ, ನಾವು ಒಂದು ತಾಯಿ ಹೊಟ್ಟೆಗೆ ಹುಟ್ಟಿರ್ತೀವಿ, ನಾವೇನು ಮ್ಯಾಗಿಂದ ಉದುರಿರಂಗಿಲ್ಲ, ಹೌದೇನಿಲ್ರಿ? ನಮ್ಮ ಮಾತಿನೇ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತಾಡ್ತಾರ, ಬ್ಯಾನಿ ತಿಂದು ಹಡ್ದಿಲ್ಲ ಹಂಗ ಭೂಮಿಗೆ ಬಂದೇವನ ಅಂತೇಳಿ. ನನಗೆ ಮಾತಾಡೋರು ಇಲ್ಲಿ ಬಂದು ಒಂದೆರಡು ದಿನ ಇಲ್ಲಿ ನಿಂತು ನೀರು ಹುಡ್ಗಕ್ಕೆ ಆಗಲ್ರಿ ಫ್ರೆಂಡ್ಸ್. ಮೊನ್ನೆ ನೋಡಿರಲ್ಲ ನೀವು ಎಷ್ಟು ಬಡ್ದಾಡಕತ್ತಿದ್ರು ನಮ್ಮ ತಂಗಿ ಅಕ್ಕನ ಮಗಳು. ನಮ್ಮ ಮನೆಗೆ ಬಂದಾಗ ಎಲ್ಲರೂ ನಮ್ಮ ಫ್ಯಾಮಿಲಿ ಕಡೆ ಅಲ್ದವ್ರು ತವ್ರ ಮನೆ ಕಡೆ ಅಲ್ದವ್ರು ಯಾರೇ ಇರಲ್ಲಕ್ಕ, ಯಾರು ಬಂದು ಹಂಗೆ ಕುತ್ಕೊಂಡು ಏನು ತಿಂದು ಹೋಗಂಗಿಲ್ರಿ ಫ್ರೆಂಡ್ಸ್. ನಾನು ಹೋದ್ರೂ ಅಷ್ಟೇ, ಅಲ್ಲಿ ಹೋದ್ರು ನಾವು ಸಣ್ಣ ಪುಟ್ಟ ಹೆಣ್ಮಕ್ಳು ಎಲ್ಲಿ ಹೋದ್ರು ಕೆಲಸ ಬಿಡುಗಡೆ ಇರಂಗಿಲ್ರಿ, ಮಾಡ್ತೀವಿ. 2-3 ಮಂದಿ ಹುಡುಗಿದ್ರು ಒಂದು ನೀರು ಅಟಪ್ ಆಗ್ತಿರಂಗಿಲ್ಲ. ಅಷ್ಟೆಲ್ಲ ಕೆಲಸಗಳನ್ನ ನಾವು ಒಬ್ಬಾಕಿನೇ ಮಾಡ್ಕೋತೀವಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ಬಳ್ಳಿದ್ರು ನಮ್ಮವ್ವ ನಮ್ಮ ತಂಗಿ ಎಲ್ಲರೂ, ಯವ್ವ ಇಷ್ಟು ನೀರು ಹೆಂಗೆ ಹುಡುಕ್ತೀಯವ್ವ, ಇಷ್ಟು ನೀರು ಹೆಂಗೆ ಮಾಡ್ತೀವ ಅಂತೇಳಿ ಒಬ್ಬೊಬ್ರು ದೂರ ಕೂತ್ ನೋಡಿ ನಮ್ಮ ಬಗ್ಗೆ ಕಮೆಂಟ್ ಮಾಡ್ತಿರ್ತಾರೆ, ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಯಾರಿಗಾರ ಹಚ್ಚೋದು ಚುಚ್ಚೋದು ಇಂಥ ಮಂದಿ ಇರ್ತಾರೆ ನೋಡ್ರಿ. ನಂಗಾರ ಸಿಟ್ಟನೇ ಬರ್ತೈತೆ ಅವ್ರಿಗೆ ಕಿಮ್ಮತ್ತೆ ಕೊಡಬಾರ್ದು ಅನ್ನಂಗೆ ಅನ್ಸ್ಬಿಡ್ತೈತೆ ನನಗಂತ್ರು.
ಬಡ ಬಡ ಶೇಂಗಾ ಹುರ್ಕೊಂಡು ಮತ್ತೆ ಸಿಗ್ತೀನಿ ರೀ ನಿಮ್ಮ ಜೊತೆ. ಮಳೆ ಅಂತೂ ಬಿಟ್ಟೇ ಇಲ್ಲ ನೋಡ್ರಿ. ಇದು ಮುಂಜಾನೆದು ಹಂಗೆ ಹತ್ಕೊಂಡು ಬಿದ್ದೇ ಬಿಡ್ತೈತಿ. ಈ ಕಡೆ ಜೋರು ಇಲ್ರಿ, ಈ ಕಡೆ ಸಣ್ಣನೂ ಇಲ್ಲ. ಒಟ್ಟು ಮನೇನ ಮನುಷ್ಯ ಹೊರಗೆ ಬರ್ಲಾರ್ದಂಗೆ ಆಗ್ಬಿಟ್ಟೈತಿ ನೋಡ್ರಿ. ಅರಿಬಿ ಅಂಚಡಿ ಏನು ಒಣಗ್ಲಾರ್ದಂಗೆ. ಇಲ್ಲಿ ನೋಡ್ರಿ, ನಾವು ಅಂಕರ್ ಇಲ್ಲಿ ಅರ್ಬಿ ಇಟ್ಬಿಟ್ಟಿವಿ. ಈಗ ಮಳೆ ಬರತ್ನ್ಯಾಗ ಅರಿಬಿ ತೆಗೆದ್ರಿ ಇಲ್ಲೇ ಮತ್ತೆ ಹಿಂಡಿ ಹಾಕಕ್ಕೆ ಬರುತ್ತಂತೇಳಿ. ನಾನು ರೊಟ್ಟಿ ಮಾಡ್ಕೋತ ಗದ್ದಲ್ದಾಗಿದ್ದೆ. ಒಂದು ಸ್ವಲ್ಪ ಆಲ್ರೆಡಿ ನೀರು ಬಿದ್ದಿದ್ವಿ ಇಲ್ಲಿ. ಮತ್ತು ಆಮೇಲೆ ತಂದು ಈ ಥರ ಅರ್ಬಿ ಇಟ್ಟು ನೋಡ್ರಿ. ಇದ್ರ ಮ್ಯಾಗ ಈಗ ತಟ್ಟ ತಟ್ಟ ಬಿದ್ದರೆ ಬೀಳ್ತಾವು. ನೋಡ್ರಿ, ಇಲ್ಲಿ ಬೀಳ್ತಾವು ಅರಿವಿ ನೀರು. ನೋಡ್ರಿ, ಸದ್ಯಕ್ಕೆ ಸಜ್ಜಿ ರೊಟ್ಟಿ,
चांगलं का बाबा?
ಪಲ್ಯ, ಉದ್ರಿಬೇಳೆ ಪಲ್ಯ ಮಾಡಿದೆ ನೋಡ್ರಿ. ಅರ್ಜೆಂಟ್ ಆಯ್ತು ರೀ, ಮನೆಯವ್ರು ಬಂದರು, ಎದೆ ಮ್ಯಾಗ ಕೆಲಸ ಆದಂಗೆ ಆಯಿತು. ಮತ್ತು ಇದು ಮಾಡತನ ಸ್ವಲ್ಪ ಲೇಟ್ ಆಯ್ತು ಅಂತೇಳಿ ಹಂಗೇನೆ ತೊಗೊಂಡು ನೋಡ್ರಿ. ಬರ್ರಿ ಊಟ ಮಾಡೋಣ. ಇದ್ರ ಸೈಡಿಗೆ ಒಂದು ಸ್ವಲ್ಪ ಯಾವ್ದಾರ ಗುರಾಳ್ ಪುಡಿಯಾರ, ಹಸಿ ಚಟ್ನಿಯಾರ, ಶೇಂಗಾ ಹಿಂಡ್ಯಾರ, ಮೊಸರು ಇತ್ತಂದ್ರೆ ಏಕ್ ನಂಬರ್ ಊಟ ನೋಡ್ರಿ. ಆದ್ರೆ ಸದ್ಯಕ್ಕೆ ಇಂಥ ಮಳ್ಯಾಗ ಎಲ್ಲಿ ಮೊಸರು ತರ್ತಾರೆ ಯಜಮಾನ್ರು? ಅಂದರೂ ಸ್ವಲ್ಪ ಇಸ್ಕೊಂಬಂದಾರ ಈಗ ಬರತ್ನ್ಯಾಗ. ಕಂಡಿಡ್ದೈತೆ ಅವ್ರಿಗೂ. ಈಗ ಊಟ ಮಾಡತ್ತೀವಿ ನೋಡ್ರಿ. ಎಷ್ಟು ಜೋರು ಮಳೆ ಬರತೈತಿ. ಸ್ವಲ್ಪ ಮನೆ ಬೆಚ್ಚಗಿದ್ರೆ ಮಳೆ ಎಷ್ಟ್ಯಾಕೆ ಬರಲಕ್ರಿ, ಏನು ಅನ್ಸಲ್ಲ. ಉಲ್ಟಾ ಆರಾಮಂತ ಅನ್ಸದ. ಬೆಚ್ಚಗೆ ಮಕ್ಕೊಂಡ್ರೆ ನಿದ್ದೆ ಬರ್ತದ. ಆದ್ರೆ ಇಂಥ ಹೊರಗೂ ಅದೇ ಒಳಗೂ ಅದೇ ಅಂತಂದ್ರೆ ಏ ಯವ್ವ ಯಾಕಾರ ಬರ್ತಾನಂಗೆ ಆಗ್ಬಿಡ್ತು ನೋಡ್ರಿ ಮಳೆ. ಅದೆಲ್ಲ ಇರ್ಲಿ ಬಿಡ್ರಿ. ಪಿಲ್ಲುಗೂ ಈಗ ನೋಡ್ರಿ ರೊಟ್ಟಿ, ಕಾಳು ಪಲ್ಯ. ಈ ಸದ್ಯಕ್ಕೆ ಯಜಮಾನ್ರು ನೋಡ್ರಿ, ಇದು ನಿನ್ನಿದ ಅನ್ನ ಚಲೋ ಐತ್ರಿ, ಹಂಗಾಗಿ ಉಣ್ಣಾತರ.
गरम गरम करतं का नाही?
ಅಕ್ಕಿ ಏನೇ ಈಗ ಜಸ್ಟ್ ತಂದಾರ್ರಿ ಅವರು. 10 ಕಿಲೋ ತಂದಿರಿ ಅಕ್ಕಿ? 5 ಕಿಲೋ ರೇಷನ್ ಅಕ್ಕಿ. ಈ ಸರಿ ಎರಡೂ ಖಾಲಿ ಆಗ್ಯಾವ ನೋಡ್ರಿ, ಚಕ್ಕ ಖಾಲಿ ಆಗ್ಯಾವ. ಇಷ್ಟು ತಳ ಯಾವಾಗ ಅರ್ದಿದ್ದಿಲ್ಲ, ಇದೇ ಸರಿಗೆ ತಳ ಅರ್ದು ನೋಡ್ರಿ. ತಿಂಗಳ ತಿಂಗಳ ರೇಷನ್ ಅಕ್ಕಿ 10 ಕಿಲೋ ಬರ್ತಾವಲ್ರಿ ನಮ್ಗೆ. ತಿಂಗಳ ತಂದ್ರೆ ಏನಾಗಲ್ರಿ, ಉಳಿತಾವ. ಬಟ್ ಯಜಮಾನ್ರು ತಿಂಗಳ ತರಲ್ರಿ, ಅವು ಖಾಲಿ ಆದ್ಮ್ಯಾಗೆ ತರ್ತಾರ. ಹಂಗಾಗಿ ಖಾಲಿ ಆಗ್ಬಿಡ್ತಾವ. ಬರ್ಯಪ್ಪ, ಈಗ ಊಟ ಮಾಡೋಣ.